ನಾನು ರಾಗಿ ಒಂದು ಸಲ ರೂಮ್ ಪ್ರದಕ್ಷಿಣೆ ಮಾಡಲೇಬೇಕು. ಎಡಗೈಯಲ್ಲಿ ಪಂಚೆ ಇಟ್ಕೊಂಡು ಹೊರಡ್ತು ಅಂತಂದ್ರೆ ಅದರ ಕಥೆನೇ ಬೇರೆ. ಹುಡುಗರೆಲ್ಲ ಏನು ಮುಂಗ್ಸಿಯನ್ನ ನೋಡಿದಂತ ಹಾವು ಹೇಗೆ ಬಿಲ ಸೇರ್ಕೊಳ್ತಾ ಇತ್ತೋ ಆ ರೀತಿಯಲ್ಲಿ ನಾವು ಮನೆ ಒಳಗಡೆ ಸೇರ್ತಾ ಇದ್ವು. ಯಾಕೋ ಅಲ್ಲಿದ್ದೆ ಅಂದ್ರೆ ಸಾಕು, ಗಡ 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 ನಡುಗ್ತಾ ಇತ್ತು. ಆಮೇಲೆ ಇವರು ಹೇಗೆ ಅಂತಂತಂದ್ರೆ ಹಲವು ಗುಣ. ಕೇವಲ ಹಿಂದಿ ಶಿಕ್ಷಕರಾಗಿದ್ರು, ಪ್ರತಿಯೊಂದು ಸಬ್ಜೆಕ್ಟು ಮಾಡೋರು. ಕನ್ನಡ ಅಂತಂದ್ರೆ ಹೇಳ್ಬಾರ್ದು, ಯಾವ ಕನ್ನಡ ಉಪನ್ಯಾಸಕರಿಗಿಂತ ಕಡಿಮೆ ಇಲ್ಲದಂತ ಜ್ಞಾನ. ಮ್ಯಾಥಮೆಟಿಕ್ಸ್ ಅಂತೂ ಬಿಡಿ, ಕೆಲವರೆಲ್ಲ ಚಡ್ಡಿ ಒಳಗೆ ಸಹ ಮೂತ್ರ ವಿಸರ್ಜನೆ ಮಾಡ್ಕೊಳ್ಳುವಂತ ಪರಿಸ್ಥಿತಿಯು ಸಹ ತಂದು ಬಿಟ್ಟಿದ್ದಾರೆ. ಸಾರ್ ಹೊಡಿಬೇಡಿ ಸಾರ್, ಮೂತ್ರ ವಿಸರ್ಜನೆ ಮಾಡ್ತೀನಿ, ನಾನು ಕಲ್ತ್ಕೊಂಡ್ಬರ್ತೀನಿ ನಾಳೆ ಅನ್ನೋ ಅಂತ ಒಂದು ಇದನ್ನ ಮಾಡಿ ಶಿಕ್ಷಣ ಎರಡೂ ಇತ್ತು.
ಶಿಕ್ಷೆ, ಶಿಕ್ಷಣ.
ಅದು ಅವರು ಯಾರ ಮೇಲೂ ಸಹ ಅವರು ದ್ವೇಷ ಇಲ್ಲ, ಅಸೂಯೆ ಇಲ್ಲ. ಮಕ್ಕಳು ಸರಿದಾರಿಯಲ್ಲಿ ಬರಿಬೇಕು, ಕಲಿಬೇಕು ಅನ್ನೋದು ಒಂದೇ. ಆಮೇಲೆ ಆ ಊರಿನ ಜನನಾಡಿಗಳೇ ಆಗಿದ್ರು ಅಂತ ಒಂದು ಹಾಡು ಹೇಳ್ಕೊಟ್ಟಿದ್ರು ನಮಗೆ. ಬಂದ ನೆಂಟ್ರಿಗಿಕ್ಕ ಕುಲ್ಲ ಬೆಳವಾಡ್ಯರು, ಕರ್ಕೊಂಡು ಹೋದ್ರೆ ಕಳ್ಸ ಕುಲ್ಲ ಕಳಸಾಪುರದವರು ಅಂದ್ರೆ ಲೇ ಹೇಳ ಅಂದ್ರೆ ಸಾಕು, ನಾವು ಮಾಸ್ಟರ್ ಬಂದ ತಕ್ಷಣ ಬಂದ ನೆಂಟ್ರಿಗಿಕ್ಕ ಕುಲ್ಲ ಬೆಳವಾಡ್ಯರು, ಆ ಕರ್ಕೊಂಡು ಹೋದ್ರೆ ಕಳ್ಸ ಕುಲ್ಲ ಕಳಸಾಪುರದವರು ಅಲ್ವೇನ್ರಲ್ಲ ನಿಮ್ಮ ಪರಿಸ್ಥಿತಿನಾಗೆ ಅನ್ನೋರು ಆಡ್ಕೊಳ್ಳೋರು. ಅದ್ರ ಜೊತೆಗೆ ನಗಿಸ್ತಾ ನಮಗೆ ಆ ಪಾಠದೊಳಗೆ ಕರ್ಕೊಂಡು ಹೋಗ್ತಕ್ಕಂಥ ಪ್ರವೇಶಿಕ ಇದೆಯಲ್ಲ, ಇವತ್ತು ಮರೆಯಲಾಗದಂಥ ಅನುಭವ ನಮ್ಮ ಶ್ರೀನಿವಾಸರಾವ್. ಶ್ರೀನಿವಾಸರಾವ್ ಅಂತಂದ್ರೆ ಬೆಳವಾಡಿಯ ಒಂದು ಇತಿಹಾಸದಲ್ಲಿ ಇಂಥೊಬ್ರು ಶಿಕ್ಷಕರು, ಅದರಿಂದ ಒಬ್ರು ಇದ್ರಂತೆ, ನಂಜಪ್ಪೇಶ್ರು ಅಂತ ಇದ್ರಂತೆ.